ನೀವು ನೋಡಿರೋ ಪ್ರಕಾರ ಕುರಿಗೆ ಆಯಸ್ಸು ಎಷ್ಟು ವರ್ಷ ಅಂದಾಜು ಹೆಚ್ಚು ಕಮ್ಮಿ?
ಒಂದು 14-15 ವರ್ಷ.
ಮೇಕೆಗೆ?
ಮ್ಯಾಕ್ಯೂನು ಅಷ್ಟೇನೆ.
ಮೇಕೆನೂ ಅಷ್ಟೇನೆ.
ಅಷ್ಟೇ.
ಓಕೆ ಅಣ್ಣ, ಒಂದು ಕುರಿ ಮರಿ, ಕುರಿ ಆಯ್ತು ಮೇಕೆ ಆಯ್ತು, ಮರಿ ಹುಟ್ಟಿ ಬೆಳವಣಿಗೆ ಆದ್ಮೇಲೆ ಮೊಣಕಾದ್ಮೇಲೆ ಅದು ನೆಕ್ಸ್ಟ್ ಇದಾದ್ಮೇಲೆ ಮರಿ ಹಾಕಕ್ ಸ್ಟಾರ್ಟ್ ಮಾಡುತ್ತಲ್ಲ, ಒಂದ್ ವರ್ಷಕ್ಕೆ ಎಷ್ಟು ಮರಿ ಹಾಕುತ್ತೆ, ಎಷ್ಟು ಉಳಿತವೆ ಕರಕ ಕುರಿ ಮೇಕೆ ಎರಡು ಹೇಳ್ರಿ.
ಈಗ ಒಂದ್ ವರ್ಷಕ್ಕೆ 2 ಸರಿ ಮರಿ ಹಾಕುತ್ತೆ ಚೆನ್ನಾಗಿದ್ರೆ. ಒಂದು ಕುರಿ 2 ಸೂಲಿ ಐತೈತಿ ವರ್ಷಕ್ಕೆ. ಒಂದು ಕುರಿ ಒಂದೇ ಸೂಲಿ ಐತೈತಿ. ಮೇಯ್ಸದ್ರಾಗಣ ಚೆನ್ನಾಗಿ ಮೇಯಿಸಿದ್ರೆ ವರ್ಷಕ್ಕೆ 2 ಸೂಲಿ ಐತಿ.
ಮೇಯ್ಸೋದ್ರ 2 ಸೂಲು.
2 ಸೂಲಿ. ಮೇಯ್ಸಲ್ಲ ಅಂದ್ರೆ ವರ್ಷಕ್ಕೆ ಒಂದ್ ಸೂಲು ಇಲ್ಲ, ಆ ಮರಿನೂ ಓಡಲ್ಲ.
ಓಕೆ ಓಕೆ ಅಣ್ಣ, ಒಂದು ಕುರಿ ಹಿಂಡ್ ಅಂದ್ರೆ ಮಿನಿಮಮ್ ಎಷ್ಟಿರ್ಬೇಕು, ಮೇಕೆ ಹಿಂಡ್ ಅಂದ್ರೆ ಎಷ್ಟಿರ್ಬೇಕು? ಈಗ ಊರಿಂದ ಹೊಡ್ಕೊಂಡು ಹೋಗ್ತಾರೆ, ಬೆಳಗ್ಗೆ ಸಾಯಂಕಾಲ ಮನೆಗೆ ವಾಪಸ್ ಬರ್ತಾರೆ, ಅವರ ವೇಸ್ಟ್ ಲಿಮಿಟ್ ಇರ್ಬೇಕು. ನೀವು ಈ ತರ ಬರ್ತಾರಲ್ಲ, ಎಷ್ಟಿದ್ರೆ ನಿಮಗೆ ಲಾಭ ಆಯ್ತು, ಅನುಕೂಲ ಆಯ್ತು, ಹೆಂಗ್ ಅನ್ಸುತ್ತೆ?
ಹಿಂಡ್ ಒಂದ್ 200 250 ಇರ್ತಾವ.
200 250.
250.
ಹಾ ಹಾ ಓಕೆ.
ನಮ್ಮವೆಲ್ಲ 250 250 ಬ್ಯಾಚು.
250 250. ಓಕೆ ಅಣ್ಣ, ಇದು ಕುರಿದು ಕೂದಲು ಕಟ್ ಮಾಡ್ತಿರಲ್ಲ, ಯಾವ ಟೈಮಲ್ಲಿ ಕಟ್ ಮಾಡ್ತಾರೆ, ಏನು ಕಟ್ ಮಾಡ್ತಾರೆ, ಯಾವ
ಅಪ್ಪ ಸ್ವಾಮಿ, ಅದು ದೊಡ್ಡ ಐವಟ ಬಿಡು.
ಹೌದೇ?
ಒಂದು ಕುರಿಗೆ 30 ರೂಪಾಯಿ ಕೊಟ್ರು ಕಟ್ ಮಾಡೋದ್ ಕಷ್ಟ.
ಅಂದ್ರೆ
ಇದು ಯಾತ್ಗೂ ಬರಲ್ಲ ತುಪ್ಪಳ ಅಂತಂದೇಳಿ ತುಪ್ಪಳ ಸುಮ್ಮನೆ ಬಿಸಾಕ್ತಿವಿ ನಾವು.
ಹಾ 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 ಮೊದ್ಲು ಮೊದ್ಲು ಉಪಯೋಗ ಇತ್ತು, ಕಂಬಳಿ ಮಾಡೋರು.
ಹಂಗ್ ಮೊದ್ಲು ಕಂಬಳಿ ಮಾಡೋರು.
ಈ
ಇವಾಗ ಅವ್ರ ಕಾಲಿಗೆ ಬಿದ್ರು ತೀರ್ದಣ.
ಕಂಬಳಿ ಹೊತ್ಕೊಂಬರ ಇಲ್ಲಿ ಇವಾಗ.
ಒದ್ಕಮರಿಲ್ಲ,
ಆಮೇಲೆ ಅವರು ಕಟ್ ಮಾಡೋರು ಸಿಗಲ್ಲ.
ಸಿಗೋದಿಲ್ಲ. ಕುರಿಗೆ 34 ರೂಪಾಯಿ ಕೊಟ್ಟು ನಾನು ಕಟ್ ಮಾಡಿಸ್ತೀನಿ.
ಹಾ ನಾನು ನೋಡಿದೀನಿ, ಈ ತಗಡಂತದ್ ಉತ್ತಂದ್ ಹಿಂಗಿರುತ್ತೆ, ಹಿಂಗ್ ಕರ ಕರ ಕನೆಕ್ಷನ್ ಕಟ್ ಮಾಡ್ತಾರಲ್ಲ, ಅದೇನಾ?
ಅದೇ ಅದೇ ಕತ್ರಿ, ಕತ್ರಿ.
ಹಾ, ಕತ್ರಿ, ದೊಡ್ಡ ಕತ್ರಿ ತರ ಇರುತ್ತೆ. ಹಾ ನಾನು
ಈಗ ಏನ್ ಮಾಡ್ತಾರಪ್ಪ ಅಂದ್ರೆ ಮಿಷನ್ ಹೊಡಿತಾರೆ. ಮಿಷನ್ ಹೊಡೆದ್ರೆ ಕುರಿ ಚೆನ್ನಾಗಿರಲ್ಲ, ಬಾಳಿಕೆ ಬರಲ್ಲ.
ಹೌದಾ? ಹಾ ಹಾ
ಕುರಿ ತಡಿಯಲ್ಲ, ಮಳೆಗೂ ಗಾಳಿಗೂ ಬಿಸಿಲಿಗೂ ತಡಿಯಲ್ಲ.
ಹಾ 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 ತಡಿಯಲ್ಲ.
ಈಗ ಮೊದ್ಲು ಕೈ ಕಸ್ಬು ಏನ್ ಮಾಡಾರ ಅದಕ್ಕೆ ಕುರಿ ಚೆನ್ನಾಗಿರ್ತವೆ, ಕುರಿ ತಡಿತಾವೆ ಬಿಸಿಲಿಗೂ ಮಳೆಗೂ.
ಹಾ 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 ಓಕೆ ಅಣ್ಣ, ಆಯ್ತು. ಇವಾಗ ನೀವ್ ಹಿಂಗೆ ಊರ್ ಮೇಲೆ ಹಿಂಗ್ ಬಂದಿದ್ದೀರಲ್ಲ, ನಿಮ್ಗೆ ಇದೇ ತರ ಜೀವನನ? ಅಂದ್ರೆ ಹಿಂಗ್ ಸುಮ್ನೆ ಕುರಿ ಅಂತ ಅಂದ್ರೆ ಒಂದ್ಸರಿ ಹಿಂಡ್ ಕಟ್ಕೊಂಡ್ಮೇಲೆ ಇದೇ ತರ ಜೀವನ?
ಇದೇ ತರ ಜೀವನ. ಮತ್ತೆ ಏನ್ ಮಾಡೋದು ಸ್ವಾಮಿ, ಮಳೆಯಾಗ ನೆನಿಬೇಕು, ಬಿಸಿಲಾಗ ಒಣಗ್ಬೇಕು.
ಹ್ಮ್ ಹ್ಮ್
ಈಗ ಮಳೆ ಬಂದ್ರೆ ಭಾರಿ ಕಷ್ಟ. ಸರಿ, ನಾವ್ ಹೆಂಗ ಬ್ಯಾಸಿಗೆ ಟೈಮ್ನಾಗ ಹೆಂಗಂಗ ಮಾಡಿದ್ವಿ.
ಹ್ಮ್ ಹ್ಮ್
ಇವಾಗ ಮಳೆಗಾಲದಾಗ ಭಾರಿ ಕಷ್ಟ, ಬರೀ ಮಳೆಯಾಗ ನಿಂತ್ಕೋಬೇಕು.
ಹ್ಮ್
ಎಲ್ಲನ ಈ ಕಿರ್ಬನ್ ಕಾಟ, ತೋಳ್ಗಳೇನಿಲ್ಲ ಅಣ್ಣ ಇವಾಗ, ಕಿರ್ಬಂದೇ ಭಾರಿ ಕಾಟ.
ಹ್ಮ್ ಹ್ಮ್ ಮಾತಾಡ್ರಿ, ಫೋನ್ ಮಾತಾಡಿ. ಅಣ್ಣ, ಈಗ ರಾತ್ರಿ ಹೊತ್ತು ಕುರಿ ಕಾಯ್ಬೇಕಲ್ವಾ, ಕಾಡು ಪ್ರಾಣಿಗಳು ಈಗ ಪ್ರೆಸೆಂಟ್ ಹೆಂಗೈತೆ ನನಗೆ ಗೊತ್ತಿಲ್ಲ, ಈಗ ನೀವ್ ಹೇಳ್ಬೇಕು. ನೈಟ್ ಕಾಯ್ತೀರಿ, ಕುರಿ ಕಳ್ತನ ಗೊತ್ತಿಲ್ಲ, ಕಾಡು ಪ್ರಾಣಿ ದಾವಳಿ ಈಗ ಹೆಂಗೈತೆ ಗೊತ್ತಿಲ್ಲ, ನೀವು ಮಾಹಿತಿ ಕೊಡ್ರಿ ಯಾವ ತರ ಐತಿ ಇವಾಗ.
ಸ್ವಾಮಿ, ಈಗ ಕಳ್ತನ ಈ ಪ್ರಾಣಿದ್ ಕಮ್ಮಿ ಆಗೈತಿ ಈಗ.
ಹ್ಮ್ ಹ್ಮ್ ಹ್ಮ್
ಪ್ರಾಣಿದು ಕಮ್ಮಿ ಆಗೈತೆ, ಕಳ್ಳತನ ಜಾಸ್ತಿ ಆಗೈತೆ.
ಹ್ಮ್ ಹ್ಮ್
ಹಿಂಗೆ ಬ್ಯಾಟ್ರಿ ಸರಿಯಾಗಿ ಬ್ಯಾಟ್ರಿ ಇದ್ರಂತೂ ಪರವಾಗಿಲ್ಲ.
ಹ್ಮ್ ಹ್ಮ್
ಬ್ಯಾಟ್ರಿ ಇಲ್ದ ದಿನ ಸುಮ್ನೆ ರೌಂಡ್ ಹೊಡಿಬೇಕು.
ಹ್ಮ್ ಹ್ಮ್ ಹ್ಮ್
ಮೊಬೈಲ್ ಬಂದದಾವಲ್ಲ, ಮೊಬೈಲ್ ಒಳಗೆ ಆ ಮೊಬೈಲ್ ಇಂದ ನಾವು ಸ್ವಲ್ಪ ನಮಗೆ ಪರವಾಗಿಲ್ಲ ಈಗ.
ಹ್ಮ್ ಹಾ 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 ಹಾ
ಹಂಗೇನನ್ನ ಇದಾದ್ರೆ ಫೋನ್ ಮಾಡೋದು, ಫೋನ್ನಾಗ ಯಾವಾಗೂ ಚಾರ್ಜ್ ಇರುತ್ತಲ್ಲ, ಬೆಳಕು ಹಾಕೊಂಡು ನೋಡ್ತೀವಿ.
ಓಕೆ ಸೊ ಎಲ್ಲಾನು ನೋಡ್ತಿರ್ಬೇಕು.
ಈ ಬ್ಯಾಟ್ರಿಗಳು ಬಾಳ್ಕೆನೆ ಬರಲ್ಲ. ಒಳ್ಳೆ ಬ್ಯಾಟ್ರಿ ಅಂತಂದು 500 1000 ರೂಪಾಯಿ ಇಸ್ಕೊಂತಾರೆ. 2 ದಿನ ಬಾಳಿಕೆ ಬರಲ್ಲ ಅವು.
2 ದಿನ ಬಳಕೆ ಬರಲ್ಲ, ಪ್ಲಗ್ಸ್ ಹೋಗಿರ್ತವೆ, ಬಲ್ಬ್ ಹೋಗ್ತವೆ.
ಆ ಬಲ್ಬ್ ಹೋಗೋದು, ಚಾರ್ಜರ್ ಹೋಗೋದು, ಅವ್ ಏನೇನೋ ಒಂಥರ ಆಗಿ ಅವು ಹತ್ತದೇ ಇಲ್ಲ.
ಗ್ಯಾರಂಟಿ ಕೊಡಲ್ಲ. ಓಕೆ. ಅಣ್ಣ ಆಯ್ತು, ನೈಟ್ ಎಷ್ಟ್ ಜನ ಕಾಯ್ತಾರ, ಹೆಂಗೆ ಇಷ್ಟ್ ಗಂಟೆ ಇಷ್ಟ್ ಗಂಟೆ ಒಬ್ರು ಅಂತ ಮಾಡ್ಕೊಂತೀರ?
ಅಣ್ಣ ಈಗ ನೈಟ್ 2-2 ಗಂಟೆ, ಈಗ 10 ಗಂಟೆಗೆ 9:30ಗೆ ಮನಗ್ತಾರೆ. 9:30 10 ಗಂಟೆಗೆ ಮನಗಿದಾಗ 12 ಗಂಟೆ ತನಕ ಇಬ್ರಾಳು. ತಿರ್ಗಾ 4 ಗಂಟೆ ತನಕ ಇಬ್ರಾಳು. 12 ಗಂಟೆಗೆ ಇಬ್ರಾಳು ಮುಗಿಸಿ ತಿರ್ಗಿ ಇಬ್ರು ಎಬ್ಬರಿಸ್ತೀವಿ.
ಇಬ್ರು. ಹ್ಮ್ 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 ಹ್ಮ್
ಅವ್ರ 2 ಗಂಟೆ, ಅಲ್ಲಿ 4 ಗಂಟೆ ಆಯ್ತಾ. ಇನ್ನಿಬ್ರಾಳನ್ನ ತಿರ್ಗಾ 4 ಗಂಟೆಗೆ ಎಬ್ಬರಿಸಿ 6 ಗಂಟೆ ತನಕ ಬೆಳಕರಿ ತನಕ ಕಾಯ್ಬೇಕು.
ಹ್ಮ್ ಹ್ಮ್. ಹಾ, ಓಕೆ. ಈ ಕಾಡು ಪ್ರಾಣಿಗಳನ್ನ ನೀವು ಯಾವ್ಯಾವ ಪ್ರಾಣಿಗಳು ನೋಡಿದ್ರಿ, ಯಾವ್ಯಾವ ತರ ಬಂದಿದ್ವಿ? ಅಗಲತ್ತೆ ಬರ್ತಾವ, ರಾತ್ರಿನತ್ ಬರ್ತಾವ?
ಈಗ ಈ ಗಿಡದಾಗ ಪಡ್ದಕ್ ಹೋದ್ರೆ ಸೀಮೆ ಜಾಲಿ ಕೈಗಂತ ಹೋಗ್ತವೆ.
ಹಾ, ಹೋಗ್ತವೆ.
ಅದ್ರಾಗೆ ಕತ್ಕಿರ್ಬಂತ ಇರುತ್ತೆ, ಅದು ಅಲ್ಲೇ ಮುರ್ಕೊಂಡ್ಬಿಡ್ತೈತಿ.
ಓಕೆ. ಹಾ
ಅಲ್ಲಿಂದ ತ್ವಾಳಂದೇನ ಕಮ್ಮಿ ಈಗ.
ಹಾ
ಈ ಕಿರ್ಬಂದೇನೆ ಭಾರಿ ಕಾಟ.
ಹಾ ಹಾ ಹಾ.
ಅಲ್ಲಿಂದ ಚಿರತೆ 14 ಮರಿ ಕಡ್ದಿತ್ತು ನನ್ನ.
ಎಲ್ಲಿ?
14 ಮರಿ ಅಂದ್ರೆ ಅಲ್ಲಿ ಪೋಲೆನಹಳ್ಳಿ ತಗೆ ನಿಂಗದಳ್ಳಿ ಐತಲ್ಲ, ಪಾಗೋಡದ ಪಕ್ಕ 14 ಮರಿ ನನ್ನ ಕಡಿದಿತ್ತು.
ಹಾ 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 ಹಾ. ಓಕೆ. ಹಾ.
ಒಂದ್ 4 ಮರಿ ಇನ್ನೊಬ್ಬರ ಕಡಿದಿತ್ತು.
ರಾತ್ರಿ ಹತ್ತ ಯಾವ ಹಗಲತ್ನಾಗೆ?
ಹಗಲತ್ನಾಗನೆ, ಹಗಲತ್ನ ಕಾಯ್ಲೇಬೇಕಣ.
ಹಾ ಹಾ ಹಾ.
ರಾತ್ರಿ ಕಾಯ್ಬೇಕು, ಹಗಲತ್ನ ಕಾಯ್ಬೇಕು.
ಏನ್ ಕಡದ್ ಕಡದ್ ಬಿಟ್ಟು ಅಂತ ಎಳ್ಕೊಂಡೋಗಿತ್ತ?
ಎಲ್ಲ ಕಡ್ದ್ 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 ಅಲ್ಲೇ ಬಿಟ್ಟಿತ್ತು.
ಹೌದೇನು? ಬಟ್ ನೀವಿದ್ರು ಅದೇನ್ ಹೆದರ್ಲಿಲ್ಲ?
ನಾವು ಹೊಡೆದ್ರ ಹಿಂದಕ್ಕೆ ತಿರ್ಕೊಂಡು ಬಂದ್ಬಿಡ್ತಾವು, ಹಂಗೆ ಕಚ್ಚಕ ಬಂದ್ಬಿಡ್ತು ಹಿಂದ್ ಕೈ ಹಿಂದಕ್ಕೆ ತಿರ್ಕೊಂಡು.
ಹಾ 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 ಹಾ. ನೀವು ಏನ್ ಮಾಡಕ್ಕಾಗಿಲ್ಲ ಟೈಮಿಗೆ.
ಏನ್ ಮಾಡಕ್ಕಾಗಲ್ಲ, ಓಡ್ ಬಂದ್ಬಿಟ್ವಿ ಪೋಲೆನಹಳ್ಳಕ್ಕೆ.
ಹಾ ಹಾ.
ಅಲ್ಲಿ ಯಾರು ಜನ ಕರ್ಕೊಂಡು ಹೋಗೋ ಹೊತ್ತಿಗೆ.
ಅದೇ ಆಮೇಲೆ ನಿಮ್ ಮೇಲೆ ಅಟ್ಯಾಕ್ ಮಾಡಿರಿ ಅಂತ ಹೇಳ್ಬಿಟ್ಟು.
ನಾಯಿ ಹತ್ರಕ್ ಹೋಗಲ್ಲ ಅಣ್ಣ.
ಹ್ಮ್ ಹ್ಮ್. ನಾಯಿನೇ ಎಳ್ದಾಕ್ಬಿಡ್ತಾವ.
ನಾಯಿ ಹತ್ರಕ್ ಹೋಗಲ್ಲ, ನಾಯಿ ತಿಂತಾವ.
ಓಕೆ.
2 ದಿನ 2 ಸರಿ 3 ಸರಿ ಬಂದೈತಿ ಇಲ್ಲಿಗೆ ನಾಯಿಗೆ.
ಹ್ಮ್ ಹ್ಮ್ ಹ್ಮ್
ನಾಯಿ ಮುಂದಕ್ಕೆ ಬಂದೇಟ್ಗೆನೆ ನಾಯಿ ಕಚ್ಕೊಂಡು ಹೋಗಕ್ ಈಗ ನೋಡಿ ಇದೆಲ್ಲಕ್ಕೂ ಇಲ್ಲೇ ಕೂಗ್ತಾವ ಅವು.
ಹ್ಮ್ ಹ್ಮ್ ಹ್ಮ್. ಓಕೆ. ಅಣ್ಣ, ಈಗ ಕತ್ಕಿರ ಬಂದ್ರೆ ಕತ್ಕಿರವ ಹೆಂಗಿರುತ್ತಣ್ಣ?
ಇಟ್ಟಿಟ್ಟಾಗಲ್ಲ ಮಚ್ಚ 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 ಹಂಗೆ ಬಿಲ್ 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 ಹಂಗೆ ನಮ್ಮ ಕಿರ್ಬ ಅಂದ್ರೆ ಆಲೆ ಗೊತ್ತಾಗತ್ ಕಣಪ್ಪ, ಇಷ್ಟಾಗಲ್ಲ ಮಚ್ಚ ಮಚ್ಚೆ.
ಹಾ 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 ಹಾ. ಅದು ಏನ ಸಾಯಿಸಿ ಎಳ್ಕೊಂಡ್ ಹೋಗುತ್ತಾ?
ಫಸ್ಟ್ ರಕ್ತ ಕುಡಿತಾವೆ, ರಕ್ತ ಕುಡಿದು ತಿಂದ್ರೆ ತಿನ್ಬೋದು ಸ್ವಲ್ಪ, ಇಲ್ಲಾಂದ್ರೆ ಅಲ್ಲೇ ಕೈ ಬಿಟ್ಟು ಇನ್ನೊಂದು ಹಾಕ್ತೈತಿ ಬಾಯಿ.
ರಕ್ತ ಕುಡಿತ. ಹ್ಮ್. ಹಾ. ಇನ್ನೊಂದ್ ಹಾಕ್ತಾವ ಹಂಗೆ. ಹಾ ಹಾ. ಜಾಸ್ತಿ ಹಿಂಡಿದ್ದಾಗ ಹಂಗೆ. ಹಾ
ಗುಂಡಿಗೆ ಕರೆದೊಮ್ಮೆ ತಿಂತಾವ.
ಹಾ ಹಾ ಹಾ. ಓಕೆ. ಅಣ್ಣ, ಇಷ್ಟು ಕುರಿಗೆ ನೀವು ನಾರ್ಮಲ್ ಆಗಿ ಎಷ್ಟು ನಾಯಿ ಸಾಕೊಂಡಿರ್ಬೇಕು?
ಈಗ ಇದ್ರೆ 6 ನಾಯಿ ಬೇಕು.
ಹ್ಮ್
ನಾಯಿ ಹಿಂಗೆ ರೋಗ ಬರೋದು, ಮೊನ್ನೆ ದಿನ ಅವೆರಡು ಕುನ್ನಿಗೆ ರೋಗ ಬಂದಿತ್ತು, ಚಳ್ಳಕೆರೆಗೆ ತಗೊಂಡೋಗಿ ನಮ್ಮ ಮಿರಸಬಳ್ಳಿ ಡಾಕ್ಟರ್ ತಕ್ಕ, ರೇವಣ್ ಡಾಕ್ಟರ್ ಅಂತ ಭಾರಿ ಒಳ್ಳೆ ಮನುಷ್ಯರ ಅವರು, ಅವ್ರ ತಕ್ಕ ಹೋಗಿ ತೋರಿಸ್ಕೊಂಡು ಬಂದ್ವಿ.
ಹ್ಮ್ ಹ್ಮ್ ಹ್ಮ್. ಹಾ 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 ಹಾ. ಹಾ, ಔಷಧಿ ತಗೊಂಬಂದ್ರ? ಹಾ ಹಾ. ಓಕೆ. ನಾಯಿ ಇದ್ರೆ ನಿಮ್ಗೆ ಎಷ್ಟು ಹೆಲ್ಪ್ ಆಗುತ್ತೆ, ಯಾವ್ಯಾವ ತರ ಹೆಲ್ಪ್ ಉಪಯೋಗ ಆಗುತ್ತೆ ನೀವು ನೋಡಿ?
ಈಗ ಮನುಷ್ಯರಿಗೂನು ಮನುಷ್ಯರು ನೋಡಿದ್ರು ನಾಯಿ ಬೊಗಳೈತೆ ಅಂದ್ರೆ ಮನುಷ್ಯರು ಬರಲ್ಲ.
ಓಕೆ, ಅಲ್ಲಿ ಯಾರು ಇಳಿತದಾರೆ ಅಂತಂದ್ರೆ ಇಲ್ಲಿಂದನೇ ಬೊಗಳಕ್ ಶುರು ಮಾಡ್ತಾರೆ.
ಇಲ್ಲಿಂದ ಬೊಗಳಕ್ಕೆ ಶುರು ಆಗ್ಬಿಡ್ತಾವೆ, ಓಡ್ ದೂರ ಹೋಗ್ತವೆ, ಗಲ್ ಗಲ್ ಹಾಕಿ ಬೊಗಳ್ತಾವೆ.
ಎದುರಿಸಿ ಕಳಿಸ್ತಾವೆ.
ಎದುರಿಸಿ ಕಳಿಸ್ತಾವೆ.
ಹ್ಮ್ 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 ಓಕೆ, ಕುರಿ ಸಾಕ್ತೀವಿ ಅಂದ್ರೆ ನಾ ಇರ್ಲೇಬೇಕು.
ನಾ ಇರ್ಲೇಬೇಕು.
ಹಾ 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 ಓಕೆ ಅಣ್ಣ, ಈ ಕುರಿ ಆಯ್ತು, ಮೇಕೆ ಆಯ್ತು, ತಳಿ ಅಂತೀವಲ್ಲ, ಕೆಂಗುರಿ, ಕರ್ಗುರಿ, ಬಿಳುಗುರಿ, ಈ ತರ ಏನೇನೋ ಐತಲ್ಲ, ಬಂಡೂರ್ ಕುರಿ ತರ, ಇವು ಯಾವ ತರ ಕುರಿ? ಇದೇ ತರ ಇಲ್ಲಿ ಲೋಕಲ್ ಮಾಮೂಲಾಗಿ ಇಲ್ಲೇನೋ ಸುತ್ತಮುತ್ತ ಒಡನಾಡಿದಾವ ಆ ತರ ಕುರಿನ?
ಸ್ವಾಮಿ, ಈಗ ಇಲ್ಲಿ ಈಗ ಕೆಲವರು ರಾಯಚೂರು ಕುರಿ ಏನೇನೋ ಒಂದೊಂದ್ ತರ ಸಾಕ್ತಾರೆ.
ಹಾ ಹಾ
ನಮ್ಗೇನ ಇವೇ ಚೆನ್ನಾಗ.
ಈ ಮಾಮೂಲಿ ನಮ್ ದುರ್ಗಾ ಸುತ್ತಮುತ್ತ ಏನ್ ಬೆಳೆಸ್ತಾರೆ ಇವೇ ಕುರಿ.
ಇವೇ ಕುರಿ ನಮ್ಮ.
ಹಾ ಹಾ ಓಕೆ ಅಣ್ಣ, ಯಾವ್ಯಾವ ಮಾರ್ಕೆಟ್ ಹೋಗಿದ್ರೆ, ಯಾವ್ಯಾವ ಮಾರ್ಕೆಟ್ ನೋಡ್ಕೊಂಡ್ ಬಂದಿದ್ರೆ?
ಸ್ವಾಮಿ, ನಾವು ಹಿರೂರು ಮಾರ್ಕೆಟ್ಗೆ ಹೋಗಿದ್ವಿ, ದುರ್ಗದ ಮಾರ್ಕೆಟ್ಗೆ ಹೋಗಿದ್ವಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಇದಪ್ಪ ಪಾಗೋಡದ್ದು ಪಾಗೋಡಕ್ ಹೋಗಿದ್ವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಇದು ಶಿರಾ ಸಂತಿಗೆನ ಹೋಗಿಲ್ಲಪ್ಪ, ಈ ಮೂರ್ ಸಂತಿಗೆ ಹೋಗಿದ್ವಿ ನಾವು.
ಓಕೆ ಅಣ್ಣ, ಈಗ ಕೆಲವ್ರು ಹೇಳ್ತಾರೆ ಕುರಿ ಸಾಕತ್ರ ಮೋಸ ಮಾಡೋದು ಅಥವಾ ಏನೋ ನೀರ್ ಕುಡ್ಸೋದು ಏನೇನೋ ಹೇಳ್ತಾರಲ್ಲ, ಏನೋ ಇದನ್ನ ಕುಡ್ಸೋದು ಅಂತ ಹೇಳ್ಬಿಟ್ಟು ಯಾವ ತರ ಮಾಡ್ತಾರೆ, ಯಾವ ಸಂತೆ ಚೆನ್ನಾಗಿ, ಅಥವಾ ಕುರಿ ತಗೋಬೇಕಾದ್ರೆ ಏನೇನ್ ನೋಡ್ಬೇಕಾಗತ್ತೆ? ಹೊಸಬ್ರು ಯಾರೋ ಹೋಗಿರ್ತಿದ್ರೆ ಅಷ್ಟೊಂದು ಅನುಭವ ಇರಲ್ಲ. ಒಂದ್ ಸಂತೆಯಲ್ಲಿ ಒಂದ್ ಕುರಿ ತಗೊಂಡ್ ಹೋಗ್ತಿದ್ರೆ ಏನ್ ನೋಡ್ಬೇಕಾಗತ್ತೆ, ಏನ್ ಗಮನಿಸ್ಬೇಕಾಗತ್ತೆ?
ಈಗ ಏನ್ ಗಮನಿಸ್ಬೇಕಪ್ಪ ಅಂದ್ರೆ ಕುರಿಗೆ ಕಾಯಿಲೆ ಪಾಯಿಲೆ ಆಗಿರವು, ಕಾಯಿಲೆ ಆಗಿಲ್ದವು ಅಲ್ಲೇ ಗೊತ್ತಾಗ್ಬಿಡುತ್ತೆ.
ನಿಮಗೆ ಗೊತ್ತಾಗ್ತಾವ ಅನುಭವ ಇರೋರ್ಗೆ.
ಅನುಭವ ಇಲ್ದವ್ರಿಗೆ ಯಾವ್ದ ಕೊಟ್ಟದ್ದು. ಈಗ ನಾವು ತಾಣ ನಾವು ಈಗ ನಾವು ಇಷ್ಟೊಂದು ಕುರಿ ಸಾಕಿದೀವಲ್ಲ, ಇಷ್ಟೊಂದು ಕುರಿ ಸಾಕಿದ್ರು ಪ್ರಯೋಜನ ಇಲ್ಲ, ಮಾರ್ತಾರಲ್ಲ ಅವ್ರಿಗೆ ಉಪಯೋಗ.
ಅವ್ರಿಗೆ ಉಪಯೋಗ.
ಅವ್ರಿಗೆ ಉಪಯೋಗ.
ಓಕೆ ಓಕೆ ತಗೊಂಡ್ ಹೋಗ್ತೀರಾ ದುರ್ಗ?
ಹಣ ನಾವು ಇಲ್ಲಿ ಬಂದ್ರೆ ಇಲ್ಲೇ ಕೊಡ್ತೀವಿ, ನಮಗೆ ಗಿಟ್ಟಿದ್ರೆ. ಗಿಟ್ಲ ಅಂದ್ರೆ ಸಂತಿ ತಗೊಂಡು.
ಸಂತೆ ತಗೊಂಡ್ ಹೋಗ್ತೀವಿ. ಗುರುವಾರ ದುರ್ಗದ ಸಂತೆ ಅಲ್ಲ?
ಗುರುವಾರ, ಸೋಮವಾರ ಪಾಗೋಡು ಸಂತೆ, ಶನಿವಾರ ಹಿರೂರು ಸಂತೆ,
ಓಕೆ. ಹಾ ಹಾ ಹಾ.
ಗುರುವಾರ ಇಲ್ಲಿ. ದುರ್ಗ ಸಂತೆ.
ನೀವು ಜಾಸ್ತಿ ಹೋಗೋದು ಯಾವ ಸಂತೆ ಅಣ್ಣ?
ದುರ್ಗಾನೇ ನಮ್ಗೆ.
ದುರ್ಗಾನೇ ಚೆನ್ನಾಗಿ.
ದುರ್ಗಾನೇ.
ಹಾ ಹಾ ಓಕೆ ಅಣ್ಣ, ಆಯ್ತು. ಇದು ಕುರಿ ಬೆಳ್ಕಂತ ಹೋಗುತ್ತಲ್ಲ, ಹಿಂಡು ಯಾವ ತರ ಜಾಸ್ತಿ ಮಾಡ್ಕೊಂತ ಹೋಗುತ್ತೆ? ನಿಮ್ಗೆ ಎಷ್ಟು ವರ್ಷಕ್ಕೆ ಇಷ್ಟ ಇದ್ದಿದ್ ಇಷ್ಟು ಚೆನ್ನಾಗತ್ತ ಅಂತ ಅನ್ಸುತ್ತೆ ಕುರಿ?
ಈಗ ನಾವು ಮರಿ ಸಣ್ಣ ಮರಿ ಆದ್ರಿಂದ ಸಾಕ್ತಿವಿ. 6 ತಿಂಗಳಿಗೆ ಮರಿ ಒಂದು 8-10 ಕೆಜಿ, 12 ಕೆಜಿವರೆಗೂ ಬರುತ್ತೆ ಮೇಯ್ಸ್ದಂಗೆಲ್ಲ. 12 ಕೆಜಿನೂ ಬರುತ್ತೆ. 6 ತಿಂಗಳಿಗೆ 12, 14 ಕೆಜಿ, 15 ಕೆಜಿವರೆಗೂ ಬರುತ್ತೆ ಮೇಯ್ಸ್ದಂಗೆ.
ಮೇಯಿಸ್ದಂಗೆ.
ಮೇಯ್ಸ್ದಂಗೆ. ಮೆಕ್ಕೆಜೋಳ ಹಾಕಿದ್ರೆ ಮರಿ ಚೆನ್ನಾಗ್ ಬರುತ್ತೆ. ಅದಕ್ಕೆ ಮೆಡಿಸಿನ್ ಹಾಕಿದ್ರೆ ಚೆನ್ನಾಗ್ ಬರುತ್ತೆ. ಮೆಕ್ಕೆಜೋಳ ಮೆಡಿಸಿನ್ ಇದ್ರೆ ಮಾತ್ರ ಮರಿ ಚೆನ್ನಾಗ್ ಬರುತ್ತಣ್ಣ. 6 ತಿಂಗಳಿಗೆ ಒಂದು 14-15 ಕೆಜಿ ಲೆಕ್ಕಕ್ಕೆ ಬರುತ್ತೆ.
ಓಕೆ ಅಣ್ಣ, ಇತ್ತೀಚೆಗೆ ಈಗಿನ ಟ್ರೆಂಡಿನ ಹುಡುಗರು ಅಥವಾ ಈಗಿನವರು ಇವಾಗ ಇದು ಅಲ್ಲಿಗೆ ಅಟ್ಟ ಮಾಡಿ ಮಂತೆಗೆ ಮೇಯಿಸ್ತಾರ ನೋಡ್ರಿ, ಅಟ್ಟ ಮಾಡ್ಬಿಟ್ಟು. ಯಾವ ಕುರಿ ಏನೋ ಕುರಿಯಲ್ಲಿ ಏನಾದ್ರು ವ್ಯತ್ಯಾಸ ಬರುತ್ತಾ, ಯಾವ ಚೆನ್ನಾಗಿ ಅಥವಾ ಅದೇ ಅದೇ ತೆಲ್ ಕಷ್ಟನ ಹೆಂಗ್ ಅನ್ಸುತ್ತೆ ನಿಮ್ಗೆ?
ಅಪ್ಪ, ಅದು ಕಷ್ಟನೇ ಪಾಪ, ಇಲ್ಲ ಅಂತ ಹೇಳಲ್ಲ. ಅಡವೆ ಅಡವೆ ಮೇವು ತಿಂದದ್ದು ಟೇಸ್ಟ್ ಅಲ್ಲಿ ಮನೆ ಮೇಯಿಸಿದ್ದು ಟೇಸ್ಟ್ ಬರಲ್ಲ.
ಇದು ಟೇಸ್ಟ್ ಬರಲ್ಲ. ಇದಂದ್ರೆ ಎಲ್ಲಾ ತರ ತಿಂದಿರುತ್ತೆ.
ಎಲ್ಲಾ ತರ ತಿಂದಿರುತ್ತೆ. ಅದೊಂದ್ ತರ ತಿಮ್ಮತ್ತೆ. ಇಲ್ಲ ಕಡ್ಡೆ ಬಳ್ಳಿ ಹಾಕ್ತಾರೆ.
ಬೇಡ, ಬರೀ ಒಂದ್ 10 ತರ ಬಿಟ್ಟಾಕ ಅಷ್ಟಕ್ಕೆ ಬಿಚ್ಚತ್ತ.
10 ತರನು ಇಲ್ಲಣ್ಣ. ಇಲ್ಲ ಕಡ್ಡೆ ಬಳ್ಳಿ, ಒಂದಿಷ್ಟು ಸೊಪ್ಪು, ಒಂದ್ 5 ತರ ಅಷ್ಟೇ.
ಇದಾದ್ರೆ ಹೊಲ್ದಾಗ ಏನೇನ್ ಸಿಗುತ್ತೆ ಎಲ್ಲ ಹೊಲ ಬೇಲಿ.
ಇದು ನೂರಾರು ಇದನ್ ತಿನ್ನತ್ತೆ ಇದು. ಇದ್ರ ಟೇಸ್ಟ್ ಮಂತ್ಯಾಗ ಸಾಕಿರೋದ್ ಬರಲ್ಲ ಸ್ವಾಮಿ.
ಹೌದೌದು. ಓಕೆ. ಅಣ್ಣ, ಈಗ ಬೆಳಗ್ಗೆ ಕುರಿ ಬಿಟ್ಟು ಹೊಡ್ಕೊಂಡು ಹೋಗ್ತಿರಲ್ಲ, ಮಿನಿಮಮ್ ಎಷ್ಟು ಕಿಲೋಮೀಟರ್ ಎಷ್ಟು ಕಿಲೋಮೀಟರ್ ವಾಪಸ್ ಬರ್ತೀರಾ?
ಒಂದು 5-6 ಕಿಲೋಮೀಟರ್ ದೂರ ಹೋಗ್ತಾವ ಸುತ್ತಾನ.
ಹೋಗ್ತವೆ. ಓಕೆ. ಹಾ ಹಾ ಮತ್ತೆ ಅಲ್ಲಿಂದ ವಾಪಸ್ ಬರೋದು.
ಅಲ್ಲಿಂದ ವಾಪಸ್ ಬರ್ತಾವ.
ಓಕೆ ಅಣ್ಣ, ಮಧ್ಯಾಹ್ನ ಊಟ ಏನಿಲ್ಲ ಇವ್ರು ಮೇಯ್ಸಕ್ ಹೋಗೋರ್ಗೆ?
ಮಧ್ಯಾಹ್ನ ಊಟ ಇಲ್ಲ, ಇರಲ್ಲ ಕಣಪ್ಪ. ಈಗ ಹೆಣ್ಣು ಮಕ್ಳು ಬಂದ್ರೆ ಮಾಡ್ತಾರೆ.
ನೀರಿನ ಬಾಟ್ಲಿ ತಗೊಂಡ್ ಹೋಗ್ತೀರಾ?
ನೀರಿನ ಬಾಟ್ಲಿನೆಲ್ಲಪ್ಪ, ಎಲ್ಲನ ಹಿಂಗೆ ಅಳ್ದ ಪಳ್ದಾಗಿದ್ರು ಕುಡಿತೀವಿ.
ಎಲ್ಲಾರು ಸ್ಟಾರ್ಟ್ ಮಾಡಿದ್ರೆ, ಎಲ್ಲಾರು ಓಡ್ತಿದ್ರೆ ಅಲ್ಲಿ ಕುಡಿಯೋದು.
ಎಲ್ಲನ ಚಾಲ್ ಮಾಡಿದ್ರೆ ಕುಡಿಯೋದು, ಇಲ್ಲಪ್ಪ ಅಂದ್ರೆ ಅಳದಾಳ ಪಳದಾಳ ಕುಡಿಯೋದು, ಇಲ್ಲಪ್ಪ ಅಂದ್ರೆ ಮಂದೆ ಮ್ಯಾಕ್ ಬಂದಾಗ ಇಲ್ಲೇ ಕುಡಿಬೇಕು.
ಇಲ್ಲೇ ಕುಡಿಬೇಕು. ಓಕೆ. ಅಣ್ಣ, ಇದು ಕುರಿ ಆಯ್ತು, ಮೇಕೆ ಆಯ್ತು, ಗಬ್ಬ ಇದ್ರೆ ಇವತ್ತು ನಾಳೆ ಈ ತೆಮಂಗಿದ್ರೆ ಹೆಂಗೆ ನೀವೇ ನೋಡ್ಕೊಂತಿರ್ತೀರಾ ಅಥವಾ ಅವೇ ಇದ್ಕಂತವ್ ಮರಿ ಹಾಕ್ತವ?
ಅಯ್ಯೋ, ಈಗ ಇವತ್ತು ನಾಳೆ ಈಯವಾದ್ರೆ ಎಲ್ಲನ್ನ ಈದ್ಕೊಂಡವು ರೋಷಾಗಿ ಎಲ್ಲನ್ನ ಕುಕ್ಕೊಂಡು ಬಂದ್ ವೇಳೆ ಕುರಿ ಆಲೇನೆ ಅಂತಂದೇಳಿ ಬಂದ್ರೆ ಅಲ್ಲೇ ಇದ್ಕೊಂಡವು ಅಲ್ಲೇ.
ಹಾ. ಹ್ಮ್ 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 ಹ್ಮ್
ನೋಡ್ಕೊಂಡ್ರಂತ ಇಟ್ಕೊಬತ್ತೀವಿ. ನೋಡ್ಕೊಂಬಲ್ಲ ಅಂದ್ರೆ ರೋಷಿಗೆ ಆಗಿರುತ್ತಲ್ಲ ಮನುಷ್ಯನಿಗೆ, ಓಡಾಡಿ ಓಡಾಡಿ ಬಂದ್ ವೇಳ ಅಂತಂದು ಹೇಳಿ ಅದೇ ಬಂದ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಹೌದೌದು. ಹ್ಮ್ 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 ಹಂಗೆ.
ಅಲ್ಲೇ ಉಳ್ಕೊಂತಾವಲ್ಲ, ಯಾರನ್ನ ಇಲ್ಲ ಯಾರಿಗೇನ ಮನುಷ್ಯರ ಕೈ ಸಿಕ್ಕುತ್ತೋ, ಇಲ್ಲಾಂದ್ರೆ ಕಿರ್ಬ ತಿನ್ನೋದು, ತೋಳ ತಿನ್ನೋದು, ನಾಯಿ ತಿನ್ನೋದು.
ಹ್ಮ್ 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 ಹ್ಮ್.
ನಾಯಿದ್ ಬಾರಿ ಕಾಟ ಆಗೈತಿ ಇವಾಗ.
ಹಾ ಹಾ ಹಾ.
ನಾಯಿದ್ ಕಾಟ ಅಂದ್ರೆ ತೋಳನ ಕಿರುಬನ್ನಾದ್ರೂ ಕಾಯ್ಬಹುದು, ನಾಯಿ ಕಾಯಕ್ಕಾಗಲ್ಲ.
ಹ್ಮ್. ಹಾ. ಹಂಗಾಗೈತೆ.
ನಾಯಿ ದೊಡ್ಡ ಕಾಟ.
ಹ್ಮ್ ಹ್ಮ್ ಹ್ಮ್. ಓಕೆ ಅಣ್ಣ, ಈ ಕುರಿ ಆಯ್ತು, ಮೇಕೆ ಆಯ್ತು, ಮರಿ ಹಾಕಿದ್ಮೇಲೆ ಎಷ್ಟು ದಿವಸ ಸಪರೇಟ್ ಇಟ್ಕೊಂತೀರಾ ಇಲ್ಲಿ ಮರಿಗಳನ್ನ?
ಒಂದು 4-5 ತಿಂಗಳು ಸಪ್ರೇಟ್ ಇಟ್ಕೊಂತೀವಿ.
ಸಪರೇಟ್ ಇಟ್ಕೊಂತೀರಾ? 4-5 ತಿಂಗಳಾದ್ಮೇಲೆ ಆಮೇಲೆ ಮಂದೆ ಹೊಡ್ಕೊಂತೀರ.
ಆಮೇಲೆ ಮಂದೆ ಉಳ್ಕೊಂತೀವಿ.
ಅಂದ್ರೆ ಅದಕ್ಕೆ ಸ್ಟ್ರೆಂತ್ ಇರಲ್ಲ, ಮತ್ತೆ ಅದಕ್ಕೆ ಅಷ್ಟಕ್ಕೊಂದು ಇದ್ರ ಜೊತೆ ಬಹಳ ದೂರ ಹೋಗ್ಲಿಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿ ಇಟ್ಕೊಂತೀರಾ, ಮೇಯಿಸ್ಬೇಕು ಅಂತ ಹೇಳ್ಬಿಟ್ಟು.
ಇಲ್ಲೇ ಇಟ್ಕೊಂತೀವಿ. ಒಂದ್ 5 ತಿಂಗಳು ಮರಿ ಚೆನ್ನಾಗಿರ್ತಾವ ಅಂತಂದೇಳಿ ಇಟ್ಕೊಂತೀವಿ.
ಹಾ ಹಾ ಹಾ.
ಒಂದು ವಾರ ಆತಿದ್ರಕ್ ಬಿಟ್ಟು ಕುರಿಯಕ್ಕೆ ಬಿಟ್ವಿ.
ಇದು ಕುರಿ ಹಾಕ್ಬಿಟ್ಟು ಒಂದ್ ವಾರ ಆಗೈತೆ.
ಒಂದ್ ವಾರ ಆತು.
ಹಾ ಹಾ ಹಾ. ಒಂದ್ ಈ ಲೆಕ್ಕಕ್ಕೆ ಬರ್ಬೇಕು.
ಒಂದ್ 6-7 ತಿಂಗಳು ಮರಿ ಇವು.
ಹಾ ಹಾ ಹಾ.
6-7 ತಿಂಗಳು ಮರಿ ಅಪ್ಪ ಇವು.
Okay okay okay.
ದೀಪಾವಳಿಯಾಗ ಹುಟ್ಟಿದ ಮರಿ ಇವು.
ಹಾ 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 ಹಾ.
ಇಲ್ಲೇ ತಕನ ಬೇರೆ.
ಓಕೆ ಅಣ್ಣ, ಇದು ಕುರಿ ಈಟಿಗೆ ಬರೋದು ಅಥವಾ ಬೆದೆಗೆ ಬರೋದು ಏನಾದ್ರು ಒಂದು ಕಾಲ ಐತಾ ಅಥವಾ ಯಾವಾಗ್ಲೂ ಹೆಚ್ಚು ಕಮ್ಮಿ ರನ್ನಿಂಗ್ ಇರುತ್ತಾ?
ಇರೋ ಹೆಚ್ಚು ಕಮ್ಮಿ ರನ್ನಿಂಗ್ ಇದ್ದೇ ಇರುತ್ತೆ.
ಇದು ಕಂಟಿನ್ಯೂ ಇದ್ದೇ ಇರುತ್ತಲ್ಲ?
ಇರುತ್ತಣ್ಣ.
ಇಂಥ ಕಾಲ, ಇಂಥ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಅಂತ ಏನಿಲ್ಲ ಏನಿಲ್ಲ.
ಇಲ್ಲ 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 ಇಲ್ಲ, ಇವಾಗ ಏನಿಲ್ಲ.
ಹಾ ಹಾ ಹಾ
ಸುಮ್ಮನೆ ಕಟ್ಟೋದು ಅದು ಕಟ್ಟೋದು ಅದು 6 ತಿಂಗಳಿಗೆ ಒಂದ್ಸಲ ಬೇಕಾದ್ರೆ ಇದೇ ಬಿಡ್ತಾವೆ.
ಹಾ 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 ಹಾ.
ಅಣ್ಣಾರೇ, ಓಕೆ, ಇಷ್ಟ ತನಕ ನಿಮ್ದು ಕುರಿ ಸಾಕಾಣಿಕೆ ಏನು ಕುರಿನ ಅಲ್ಲಿ ಸೆಟ್ ಹೊಡೆದೆಲ್ಲ ರೆಡಿ ಮಾಡ್ಕೊಂಡಿದ್ದೀರಾ. ಈಗ ಇನ್ನೇ ಊಟ ಮಾಡ್ಕೊಂಡು ಈಗ ಕುರಿ ಹೋಗ್ತಾವೆ ಹಿಂಡಕ್ಕೆ, ಮೇಯ್ಲಿಕ್ಕೆ.
ಬಿಸಿಲಾಗ್ಬಿಡು ಸ್ವಾಮಿ, ಎಬ್ಬರಿಸ್ಬೇಕು.
ಹಾ, ಎಬ್ರಿಸ್ಬೇಕಲ್ಲ ಇವಾಗ. ಕುರಿ ಎಷ್ಟೊತ್ತು ಎಬ್ರಿಸ್ತೀರಣ್ಣ? ಎಬ್ರಿಸಿ
ಇವು 9:30 10 ಗಂಟೆ ಒಳಗೆ ಎಬ್ಬರಿಸ್ತೀವಿ.
ಎಬ್ರಿಸಿ ಎಷ್ಟೊತ್ತು ಬಿಡ್ತೀರಾ ಅಲ್ಲಿ?
ಎಲ್ಲಿ?
ಅಲ್ಲಿ ಅಂದ್ರೆ ಎದ್ಮೇಲೆ ಏನಾದ್ರು ಪಿಚ್ಕೆ ಆಗ್ತಾವ?
ಎಬ್ಬಿಸಿ ಹ್ಞೂ, ಎಬ್ಬಿಸಿ ಹೊರ ಕೊಡಿಸಿದಂಗೆ ಪಿಚ್ಕೆ ಆಗ್ತವೆ.
ಪಿಚ್ಕೆ ಆಗ್ತಾವ.
ಹ್ಞೂ, ಹಿಂಗೆ ಒಂದ್ ಸ್ವಲ್ಪ ತಡ್ಕೊಂಡು ಹೋಗ್ತಿರೋದೆ. 10 ಗಂಟೆ ಕಡೆಗೆ ಹೋಗ್ತಾವಪ್ಪ.
ಓಕೆ ಅಣ್ಣಾರೇ, ಆಯ್ತು. ಇಲ್ಲಿವರೆಗೂ ಈ ಕುರಿ ಸಾಕಾಣಿಕೆ ಯಾವ ತರ ಮಾಡ್ತೀರಾ ಅಂತ ಹೇಳಿ ನಮ್ಗೆ ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರ ಅಣ್ಣಾರೇ. ನಿಮ್ ಕುರಿ ಸಾಕಾಣಿಕೆಯಲ್ಲಿ ನಿಮಗೆ ಮುಂದೆ ಎಲ್ಲ ಒಳ್ಳೇದಾಗ್ಲಿ, ನಿಮ್ದು ಹಿಂಡು ಚೆನ್ನಾಗಿ ಹೋಗ್ಬಿಟ್ಟು ನಿಮ್ಗೆ ರೈತರಿಗೆ ಆಗ್ಲಿ ಕುರಿ ಸಾಕಾಣಿಕೆ ಮಾಡೋರ್ಗಾಗ್ಲಿ ಒಳ್ಳೇದಾಗ್ಲಿ ಅಂತ ಹೇಳಿ ನಮ್ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ. ನಮಸ್ಕಾರ ಅಣ್ಣಾರೇ.
ನಮಸ್ಕಾರ ಸ್ವಾಮಿ.